ಬೆಂಗಳೂರಿನ ಮಹದೇವಪುರದ ಗುಂಡೂರು ಗ್ರಾಮದಲ್ಲಿ ಜಾತಿ ನಿಂದನೆಗೆ ಒಳಗಾಗಿ ಕೆರೆಗೆ ಬಿದ್ದು ಆತ್ಮಹತ್ಯೆ ಮಾಡಿಕೊಂಡಂತಹ ಮುನಿಲಕ್ಷ್ಮಮ್ಮ ಅವರ ಸಾವಿಗೆ ಕಾರಣರಾದ ಆರೋಪಿಗಳ ವಿರುದ್ಧ ಜಾತಿ ನಿಂದನೆ ಪ್ರಕರಣ ದಾಖಲಿಸಿ ಕೂಡಲೇ ಅವರನ್ನ ಬಂಧಿಸಬೇಕು ಅಂತ ಒತ್ತಾಯಿಸಿ ದಲಿತ ಪರ ಸಂಘಟನೆಗಳು ವೈಟ್ಫೀಲ್ಡ್ನ ಸಹಾಯಕ ಪೊಲೀಸ್ ಆಯುಕ್ತರ ಕಚೇರಿಗೆ ಮನವಿ ಸಲ್ಲಿಸಿದವು. ವೈಟ್ಫೀಲ್ಡ್ನ ಸಹಾಯಕ ಪೊಲೀಸ್ ಆಯುಕ್ತರ ಕಚೇರಿಗೆ ಭೇಟಿ ನೀಡಿದ ದಲಿತ ಸಂಘಟನೆಗಳ ಮುಖಂಡರು ಮುನಿ ಮುನಿಲಕ್ಷ್ಮಮ್ಮ ಮುನಿಲಕ್ಷ್ಮಮ್ಮ ಅವರ ಸಾವಿಗೆ ಕಾರಣರಾದವರ ವಿರುದ್ಧ ಕಠಿಣ ಕಾನೂನು ಕ್ರಮ ಜರುಗಿಸಬೇಕು ಅಂತ ಆಗ್ರಹಿಸಿದರು. ಅಲ್ಲದೆ ಜಾತಿ ನಿಂದನೆ ಪ್ರಕರಣವನ್ನ ದಾಖಲಿಸಲು ಸ್ಥಳೀಯ ಠಾಣೆಗಳಿಗೆ ಅಧಿಕಾರ ನೀಡಬೇಕು ಅಂತ ಕೂಡ ಮನವಿ ಪತ್ರದಲ್ಲಿ ಉಲ್ಲೇಖಿಸಿದರು. ಸಮತಾ ಸೈನಿಕ ದಳ ಯುವ ಘಟಕದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ದಲಿತ ಚಳುವಳಿ ನಾಗೇಶ್ ಮಾತನಾಡಿ, ಇದೇ ತಿಂಗಳ ಏಳರಂದು ಬೂದಿಗೆರೆ ರಸ್ತೆಯ ಬಾಲ್ಡ್ವಿನ್ ಶಾಲೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಂತಹ ಮುನಿಲಕ್ಷ್ಮಮ್ಮ ಅವರು ಜಾತಿ ನಿಂದನೆಗೆ ಒಳಗಾಗಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಈ ಪ್ರಕರಣದಲ್ಲಿ ಇದುವರೆಗೂ ಒಟ್ ಒಬ್ಬನೇ ಒಬ್ಬ ಆರೋಪಿಯನ್ನು ಕೂಡ ಬಂಧಿಸಲಾಗಿಲ್ಲ. ಆದರೆ ಉಳಿದವರನ್ನ ಕೂಡಲೇ, ಅಂದ್ರೆ ಒಬ್ಬನ್ನೇನೋ ಬಂಧಿಸಿದಾರಂತೆ, ಉಳಿದವರನ್ನ ಬಂಧಿಸಿಲ್ವಂತೆ. ಹಾಗಾಗಿ ಕೂಡಲೇ ಬಂಧಿಸಬೇಕು, ಅಲ್ಲದೆ ಜಾತಿ ನಿಂದನೆಗೆ ಸಂಬಂಧಿಸಿದ ಎಲ್ಲಾ ಕಾನೂನುಗಳನ್ನ ಕಟ್ಟುನಿಟ್ಟಾಗಿ ಜಾರಿಗೊಳಿಸಬೇಕು ಅಂತ ಹೇಳಿದ್ರು. ಸರ್ಕಾರವು ದಲಿತ ಸಮುದಾಯಕ್ಕೆ ಅನ್ಯಾಯ ಮಾಡ್ತಾ ಇದೆ ಮತ್ತು ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯಕ್ಕೆ ಪ್ರಕರಣಗಳನ್ನು ವಹಿಸುವಂತಹದ್ದು ಸರಿಯಲ್ಲ ಅಂತ ಅವರು ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ರು. ಡಿಎಸ್ಎಸ್ ರಾಜ್ಯಾಧ್ಯಕ್ಷ ಲಯನ್ ಬಾಲಕೃಷ್ಣ, ಮೂಲ ನಿವಾಸಿ ಅಂಬೇಡ್ಕರ್ ರಾಜ್ಯಾಧ್ಯಕ್ಷ ಮುನಿ ಮುರಪ್ಪ ಮುನಿಮುರಪ್ಪ, ಸಮತಾ ಸೈನಿಕ ದಳದ ಪದಾಧಿಕಾರಿಗಳಾದಂತಹ ಅಂಬರೀಶ್, ಮುನಿರಾಜು, ಸಂತೋಷ್, ಕೃಷ್ಣ ಸೇರಿದಂತೆ ಇತರ ಮುಖಂಡರುಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಮುನಿಲಕ್ಷ್ಮಮ್ಮ ಅವರ ಕುಟುಂಬಕ್ಕೆ ನ್ಯಾಯ ಒದಗಿಸುವಂತೆ ಮತ್ತು ಈ ರೀತಿಯ ಘಟನೆಗಳು ಮರುಕಳಿಸದಂತೆ ಸರ್ಕಾರಕ್ಕೆ ಸೂಕ್ತ ಕ್ರಮ ಕೈಗೊಳ್ಳಬೇಕು, ಅಂದ್ರೆ ಸರ್ಕಾರ ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಅವರು ಆಗ್ರಹಿಸಿದ್ದಾರೆ.
ಈ ಆವಲಹಳ್ಳಿ ಸ್ಟೇಷನ್ ಆಗಿರುತ್ತೆ ಅಟ್ರಾಸಿಟಿಗೆ ಸಂಬಂಧಿಸಿದಂತೆ ಮುನಿರತ್ನಮ್ಮ ಏನ್ ಸತ್ತೋಗಿದ್ದಾರೆ. ಈ ಹೋರಾಟ ನಾವು ಎಂಟನೇ ತಾರೀಕಿಂದನೂ ಹೋರಾಟ ಮಾಡ್ತಾನೆ ಇದ್ರಿ. ಸರ್ಕಾರ ಮತ್ತೆ ಅಧಿಕಾರಿಗಳು ಏನ್ ತಿಳ್ಕೊಂಡವ್ರೆ ಅಂದ್ರೆ, ಇವರು ಹೋರಾಟ ಮಾಡೋಕೆ ಇರೋದು, ಹೋರಾಟ ಮಾಡ್ತಾ ಇರ್ಲಿ, ನಾವೇನ್ ಬೇಕಾ ಮಾಡೋಣ ಅಂತ ಹೇಳ್ಬಿಟ್ಟು ಎಮ್ಮೆ ಮೇಲೆ ಮಳೆ ತರ ಇದ್ರ ಬಗ್ಗೆ ಗಮನ ಹರಿಸ್ದಿರಾ ಆರಾಮಾಗಿದ್ದಾರೆ. ನಾವು ಹೋರಾಟ ಮಾಡೋದಕ್ಕೂ ಏನೇನೋ ಬೇರೆ ಕಡೆಯಿಂದ ಒತ್ತಡಗಳು ತರ್ತಾರೆ, ಅದಕ್ಕೆ ತಕ್ಕದಂಗೆ ಒತ್ತಡಗಳು ತರೋರು ಏನು ಅವರು ಅವ್ರ ಅವ್ರ ಹಂತದಲ್ಲಿ ಏನಿದೆ ಆ ಕೆಲಸ ಮಾಡೋಕ್ಕೂ ಆಗಲ್ವಾ? ನಾವು ಹೋರಾಟ ಮಾಡಿನೇ ನಮ್ಮ ಹಕ್ಕುಗಳು ಪಡ್ಕೊಂಬಕ. ಅಟ್ರಾಸಿಟಿ ಅನ್ನೋದು ಸುಮ್ಮನೆ ಹೆಸರಿಗೆ ಅಟ್ರಾಸಿಟಿ ಅಂತ ಕೊಟ್ಟಿದ್ದಾರೆ, ಅದರಿಂದ ನಮ್ಗೆ ಯಾವ ಬೆನಿಫಿಟ್ ಸಿಗ್ತಾ ಇಲ್ಲ ಅಂತ ಅಣ್ಣ ಹೇಳ್ದಂಗೆ ಬೆನಿಫಿಟ್ ಸಿಗ್ತಾ ಇಲ್ಲ.
ಇದೇ ತರ ನಡೆದ್ರೆ ಮುಂದಿನ ದಿನಗಳಲ್ಲಿ ಅಣ್ಣ ಹೇಳ್ದಂಗೆ ಇದ್ರ ಬಗ್ಗೆ ದೊಡ್ಡ ಮೊತ್ತದಾಗೆ ದ- ರಾಜ್ಯ ಪೂರ್ತಿ ಹೋರಾಟ ಮಾಡ್ಬೇಕಂತ ಹೇಳಕ್ ಇಷ್ಟಪಡ್ತೀನಿ. ಹೋಮ್ ಮಿನಿಸ್ಟರ್ ನಮ್ಮವರೇ ಇದಾರೆ, ಅವ್ರಿಗೆ ಅಧಿಕಾರ ಮಾತ್ರ ಬೇಕು. ಜನಾಂಗ ಕಾಳಜಿ, ಜನಾಂಗದ ಬಗ್ಗೆ ಕಾಳಜಿ ಇಲ್ಲ, ಅವ್ರಿಗೆ ಅಧಿಕಾರ ಮಾತ್ರ ಬೇಕು. ಅಧಿಕಾರ ಇದ್ರೆ ಸಾಕು. ಸಮುದಾಯ ಏನಾಗಿದೆ, ಸಮುದಾಯಗಳಿಗೆ ಕರೆಕ್ಟ್ ಆಗಿ ಸೌಕರ್ಯಗಳು ಸಿಗ್ತಾ ಇದಾವ? ನಾನು ಹೋಮ್ ಮಿನಿಸ್ಟರ್ ಆಗಿದ್ದೀನಿ, ಹೋಮ್ ಮಿನಿಸ್ಟರ್ ಡಿಪಾರ್ಟ್ಮೆಂಟ್ ಅಲ್ಲಿ ಏನೇನು ಆ, ಕಾಯ್ದೆಗಳಿದಾವೆ ನಮ್ಮ ಸಮುದಾಯಗಳಿಗೆ ಅವೆಲ್ಲ ಸಿಗ್ತಾ ಇದಾವಲ್ಲ ಅಂತ ಹೇಳ್ಬಿಟ್ಟು ಅವ್ರ ಗಮನ ತಗೊಂತಲ್ಲ. ಗಮನ ತಗೊಂಡು ಇದ್ರ ಬಗ್ಗೆ ಅವರೂ ಅಷ್ಟೇ ಕೂಲಂಕುಷವಾಗಿ ಯೋಚನೆ ಮಾಡಿ ನಮ್ಗೆಲ್ಲಾನು ಮಾಡ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ. ಈಗ ಈ ಆವಲಹಳ್ಳಿ ಸ್ಟೇಷನ್ ಆಗಿರುತ್ತೆ ಅಟ್ರಾಸಿಟಿಗೆ ಸಂಬಂಧಿಸಿದಂತೆ ಮುನಿರತ್ನ.
ವೈಟ್ ಫೀಲ್ಡ್ ಸಬ್ ಡಿವಿಷನ್ ಅಲ್ಲಿ ಆವಲಹಳ್ಳಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಮ್ಮ ದಲಿತ ಹೆಣ್ಮಗಳಾದ ರತ್ನಮ್ಮ ಅವರು ಮೃತಪಟ್ಟಿದ್ದಾರೆ. ಅಂದ್ರೆ ಬಾಲ್ಡ್ವಿನ್ ಶಾಲೆ ಆಡಳಿತ ಕಿರುಕುಳದಿಂದ ಮತ್ತೆ ಅಲ್ಲಿ ಯಾರೋ ಒಂದು ಘಟನೆ ನಡೆದಿತ್ತಂತೇಳಿ ಎಲ್ಲರ ಮುಂದೆ ಆ ಅಮ್ಮನ್ನ ಅಷ್ಟು ಅವಮಾನ ಮಾಡಿದ್ದಾರೆ. ಸಾರ್ವಜನಿಕವಾಗಿ ಅವಮಾನ ಮಾಡಿ ಹತ್ತುವರೆ ಹನ್ನೊಂದು ಗಂಟೆಗೆ ಶಾಲೆಯಲ್ಲಿ ಮಾಡಿದ್ದಕ್ಕೆ ಆ ಅಮ್ಮ ಕೆರೆಗೆ ಆ, ಧುಮುಕಿ ಮೃತಪಟ್ಟಿದ್ದಾರೆ. ಈ ಪ್ರಕರಣದಲ್ಲಿ ನಾವು ಕೇಳ್ತಾ ಇರೋದು, ಪೊಲೀಸ್ ಅವರು ನೀವು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಸೆಕ್ಷನ್ ಅಡಿಯಲ್ಲಿ, ಕಾಯ್ದೆ ಅಡಿಯಲ್ಲಿ ನೀವು ಬರೀ ಆರ್ ಎಸ್ ಆರ್ ಎಸ್ ಅಂದ್ರೆ ಏನು, section three of one R S ಏನು, ಪಬ್ಲಿಕ್ ಅಲ್ಲಿ ಬೈತಾರೆ, ಜಾತಿ ನಿಂದನೆ ಮಾಡ್ತಾರೆ ಅಂತ. ನೀವು ಅವ್ರನ್ನ ಸಾಯಿಸಕ್ಕೆ ಮಾಡಿದಾರಲ್ಲ, ಇನ್ನು ಏನೇನು ಸೆಕ್ಷನ್ ಅದೆಲ್ಲ ಹಾಕ್ಬೇಕು. ಅವ್ರಿಗೆ ಹತ್ತು ವರ್ಷದ ಮೇಲ್ಪಟ್ಟಿದ್ದ ಆ ಶಿಕ್ಷೆ ಆಗುವ ಕಾನೂನುಗಳಿದೆ, ಅದನ್ನ ಆ ಸೆಕ್ಷನ್ ಹಾಕ್ಬೇಕು. ಮತ್ತೆ ಆ ಕುಟುಂಬಕ್ಕೆ ಸಮಾಜ ಕಲ್ಯಾಣದಿಂದ ಸಮಾಜ ಕಲ್ಯಾಣ ಇಲಾಖೆಯಿಂದ ಇಮಿಡಿಯೇಟ್ ಪರಿಹಾರ ಸಿಗುತ್ತೆ. ಇವರು ಎ ಸಿ ಪಿ ಆಫೀಸಿಂದ ಪೊಲೀಸ್ ಠಾಣೆಯಿಂದ ಇಮಿಡಿಯೇಟ್ ಅವ್ರು ಬರೆದು ಕಳಿಸ್ಬೇಕು, ಕಳಿಸಿ ಅವ್ರ ಕುಟುಂಬಕ್ಕೆ ಕೊಡ್ಬೇಕು. ಬಾಲ್ಡ್ವಿನ್ ಶಾಲೆ ಆಡಳಿತ ಮಂಡಳಿಯಿಂದ ಈ ಮೃತಪಟ್ಟಿ ಹೆಣ್ಮಗಳಿಗೆ ಅವರ ಕುಟುಂಬಕ್ಕೆ ಒಂದು ಕೋಟಿ ರೂಪಾಯಿ ಪರಿಹಾರ ಬೇಕಂತ ನಾವು ಇಲ್ಲಿ ಹೇಳ್ತೀವಿ. ಆ ಪರಿಹಾರ ಕೊಟ್ಟಿಲ್ಲ ಅಂದ್ರೆ ಮುಂದಿನ ಬ- ದಿನಗಳಲ್ಲಿ ಶಾಲೆ ಮುಂದೆ ದೊಡ್ಡ ಮಟ್ಟದಲ್ಲಿ ಎಲ್ಲಾ ದಲಿತರು ಸೇರಿ ಅವರ ಶಾಲೆಯನ್ನು ಮುತ್ತಿಗೆ ಹಾಕ್ತೀವಿ.
ಮಹದೇವಪುರ ಉಪವಿಭಾಗದಲ್ಲಿ ಇರ್ತಕ್ಕಂತ ಎ ಸಿ ಪಿ ಆಫೀಸ್ ಬಂದಿದ್ದೀವಿ. ಮಹದೇವಪುರದಲ್ಲಿ ಏನು ನಮ್ಮ ದಲಿತರು ಆಗಿರ್ತಕ್ಕಂತ ಒಂದು ಆ, ಮುನಿರತ್ನಮ್ಮ ಅಂತಕ್ಕಂತ ಮಹಿಳೆ ಅವ್ರಿಗೆ ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ಪ್ರಚೋದನೆ ಮಾಡಿ, ಇನ್ನು ಹೆಣ್ಣು ನಿಂದನೆ ಮಾಡಿ, ಸಾರ್ವಜನಿಕರ ಮುಂದೆ ಸಭೆ ಸೇರಿಸಿ ಸಭೆಯಲ್ಲಿ ಅವ್ರಿಗೆ ಅವಮಾನ ಮಾಡಿರ್ತಕ್ಕಂಥದ್ದು, ಬೈದಿರ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಅವ್ರಿಗೆ ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಪ್ರಚೋದನೆಕಾರಿ ಮಾತುಗಳನ್ನ ಮಾತನಾಡಿರ್ತಕ್ಕಂಥದ್ದು ಹಾಗೂ ಒಂದು ಹೆಣ್ಣು ನಿಂದನೆ, ಅದು ಕೂಡ ಸಭೆ ಸೇರಿಸಿ ಸಭೆಯ ಮುಖಾಂತರವಾಗಿ ಅವರು ನಿಂದಿಸಿರುವಂತದ್ದು. ಆಮೇಲೆ ನಾವೇನ್ ಈ ಕಂಪ್ಲೇಂಟ್ ಕೊಡೋಕೆ ನಾವೆಲ್ಲರೂ ಕೂಡ ಸ್ಟೇಷನ್ ಬಂದ್ರೆ ಡಿ ಸಿ ಆರ್ ಹೋಗಿ ಅಂತಾರೆ. ಡಿ ಸಿ ಆರ್ ಹೋದ್ರೆ ಆ ನಾವ್ ಅದ್ ಮಾಡ್ತಾ ಇದೀವಿ, ಇದ್ ಮಾಡ್ತಾ ಇದೀವಿ, ಆ ಎನ್ಕ್ವೈರಿ ಈ ಎನ್ಕ್ವೈರಿ ಅಂತ ಹೇಳ್ತಾರೆ. ನಮಗೆ ಡಿ ಸಿ ಆರ್ ಕಂಪ್ಲೇಂಟ್ಗಳು ಸ್ಟೇಷನ್ ಗಳನ್ನ ಮಾಡಿ ದಲಿತರ ಕಷ್ಟನೇ ಆಗ್ತೈತೆ ವಿನಃ ಯಾವ್ದು ಅದರಿಂದ ಪರಿಹಾರ ನಮ್ಗೆ ಆಗ್ತಾನೆ ಇಲ್ಲ. ದಯವಿಟ್ಟು ಅದನ್ನ ಮುಚ್ಚಾಕೋಬಿಡಿ. ಸುಮ್ನೆ ಹೆಸರಿಗೆ ಯಾವ್ದೋ ಒಂದು ಹೆಸರು ತಕೊಳ್ಳೋಕ್ಕಾಗಿ ಮಾಡಿರೋ ಅಂತದ್ದು, ಅದರಿಂದ ಯಾವ ಪ್ರಯೋಜನ ಇಲ್ಲ. ಅಷ್ಟೇ ಅಲ್ಲ, ಸ್ಟೇಷನ್ ಬಂದು ನಾವು ಕಂಪ್ಲೇಂಟ್ ಕೊಟ್ರೆ ಅಟ್ರಾಸಿಟಿ ಹಾಕಿದೀವಿ ಅಂತೇಳಿ ಯಾವ್ದೋ ಒಂದು ಜಾತಿ ನಿಂದನೆಗೋಸ್ಕರ ಸೇರಿಸ್ತಾರೆ.
ಅದೇ ಆರ್ ಎನ್ ಎಸ್ ಹಾಕ್ತಾರೆ.
ಇಷ್ಟು ಬಿಟ್ರೆ ಇನ್ಯಾವ ಸೆಕ್ಷನ್ಗಳು ಹಾಕಲ್ಲ, ಅವ್ರಿಗೆ ಹಾಕೋಕ್ ಗೊತ್ತಿಲ್ವೇನೋ.
ಸಂಬಂಧಪಟ್ಟ ಸೂಕ್ತವಾದ ಸಹಾಯನ
ಸರ್ಕಾರ ಏನ್ ಮಾಡ್ತಾ ಇದೆ, ಹೋಮ್ ಡಿಪಾರ್ಟ್ಮೆಂಟ್ ಏನ್ ಏನ್ ಮಾಡ್ತಾ ಇದೆ, ಇವ್ರ ಗೈಡೆನ್ಸೇ ಇಲ್ಲ. ಆ ಬಿ ಎನ್ ಎಸ್ ಎಸ್ ಏನ್ ಬಿ ಎನ್ ಎಸ್ ಬಂತು ನಮಗೆ, ಆ ರೀತಿ ಅವ್ರಿಗೆಲ್ರಿಗೂ ಟ್ರೈನಿಂಗ್ ಮಾಡಿದ್ರು I P S ಇಂದ I P C ಇಂದ ಬಿ ಎನ್ ಎಸ್ ಹೋಗೋದಕ್ಕೆ. ಅದೇ ರೀತಿಯಲ್ಲಿ ಅಟ್ರಾಸಿಟಿ ಬಗ್ಗೆ ಕೂಡ ಅವ್ರಿಗೆ ಜ್ಞಾನ ಇರಬೇಕು, ಅವ್ರಿಗೆ ಗೊತ್ತಿರ್ಬೇಕು ಯಾವ ಕೇಸ್ ಆಗ್ಬೇಕು ಯಾವ ಕೇಸ್ ಇಲ್ಲ ಅಂತೇಳಿ. ಜಾತಿ ನಿಂದನೆ, ಹೆಣ್ಣು ನಿಂದನೆ ಮತ್ತು ಪ್ರಾಣ ತಕೊಳ್ಳೋದಕ್ಕೆ ಪ್ರಚೋದನೆಕಾರಿ ಮಾತುಗಳು. ಈಗೊಂದು ಪ್ರಾಣನೇ ಹೋಗಿದೆ, ಹೋಗಿದ್ದು ಇನ್ನು ಯಾರನ್ನ ಅರೆಸ್ಟ್ ಮಾಡ್ಬೇಕೋ ಮುಖ್ಯ ಆರೋಪಿಯನ್ನ ಅವನ್ ಇನ್ನೂ ಅರೆಸ್ಟ್ ಮಾಡಿಲ್ಲ.